ನೋಡಿ, ಯಾರಿಗಾದ್ರೂ ಲೈಟ್ಗಳು ಈ ಥರ ತರ್ತೀರಾ, ಫಿಟ್ ಮಾಡೋಕ್ಕಾಗಲ್ಲ, ನಾವೇ ಫಿಟ್ ಮಾಡ್ಕೊಬೋದು, ಸಿಂಪಲ್ ಕೆಲಸ. ಬಟ್ ಆದರೆ ಹೆವಿ ಕಷ್ಟ ಅನ್ಕೊತೀವಿ, ಸಿಂಪಲ್ಲು. ನೋಡಿ, ಇದು ಇವಾಗ ಫಿಟ್ ಮಾಡ್ತಾ ಇದ್ದೀನಿ, ಸ್ಟಾರ್ಟಿಂಗಿಂದ ತೋರಿಸ್ತೀನಿ, ಕೊನೆವರೆಗೂ ಸ್ಕಿಪ್ ಮಾಡ್ದಾಗ ನೋಡಿ ಗೊತ್ತಾಗುತ್ತೆ ನಿಮಗೆ. ನೋಡಿ, ಇವಾಗ ಈ ಥರದ್ದೊಂದು ವೈರು, ಈ ಥರದೊಂದು ವೈರ್ ಎಕ್ಸ್ಟ್ರಾ ಇದು ಕೊಡ್ತಾರೆ, ಇದನ್ನು ತಗೊಂಡು ಈ ಥರದೊಂದು ಎಕ್ಸ್ಟ್ರಾ ವೈರ್ ತೊಗೊಬೇಕು, ಓಕೆನಾ? ಈ ಥರದ್ದು ಹಿಂದೆ ಹಿಂದೆ ಇಲ್ಲಿಂದ ತೆಗಿಬೇಕಲ್ಲ, ಇಲ್ಲಿಂದ ತೆಗಿಯೋಕ್ಕೆ ವೈರ್ ತಗೊಂಡು ತಂದಿಲ್ಲಿ ಫಿಟ್ ಮಾಡ್ಕೊಬೇಕು. ಇದು ಬ್ರೇಕಿಂಗ್ ಲೈಟು, ಇದು ಬ್ರೇಕ್ ಲೈಟ್ ಅಲ್ವಾ ಬ್ರೋ?
ಹ್ಞೂ ಬ್ರೋ.
ಈ ಬ್ರೇಕ್ ಲೈಟಿಂದ ಇವಾಗ ತಗೊಂಡು ನೋಡಿ ಈ ಥರ. ಬ್ರೋ, ಇದು ಯಾವ ವೈರು ಬ್ರೋ ಹೇಳು ಬ್ರೋ, ನನಗೆ ಅಷ್ಟು ಮಾತ್ರ ಗೊತ್ತಿಲ್ಲ.
ಬ್ರೋ ಇದು ನೋಡು ಬ್ರೋ, ಇದು ಬಂದು ಇದು ಇದು ಇಲ್ಲಿ ಇಲ್ಲಿಂದ ನೋಡಿಕೊಂಡ್ರೆ ಗೊತ್ತಾಗುತ್ತೆ.
ಹಾಂ
ಈಗ ಇದನ್ನ ಬಿಚ್ಕೊಂಡ್ರೆ ಇಲ್ಲಿಂದ ನೋಡಿಕೊಂಡ್ರೆ ಗೊತ್ತಾಗುತ್ತೆ, ಲಾಸ್ಟ್ ಪಾರ್ಕಿಂಗ್ ಲೈಟ್ ಬರುತ್ತೆ.
ಹೇಳು ಬ್ರೋ. ಹಾಂ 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 ಬ್ರೋ, ಅದರಲ್ಲಿ ಪ್ಲಸ್ಸು ಮೈನಸ್ ಏನಾದರೂ ಬರುತ್ತಾ?
ಇದು ಈ ವೈಟ್ ಕಲರ್ದು, ಇವೆರಡು ತೊಗೊಂಡ್ರೆ ಸಾಕು ಬ್ರೋ. ಈ ಬ್ಲ್ಯಾಕ್ ಕಲರ್ದು ಮತ್ತು ಈ ವೈಟ್ ಕಲರು. ಹ್ಞೂ ಬ್ರೋ, ಇದು ಮೈನಸ್ಸು, ಇದು ಇದೆರಡು ಪ್ಲಸ್ಸು ಬ್ರೋ.
ಹ್ಞೂ
ಆದರೆ ಇಲ್ಲಿ ವೈಟ್ ಕಲರ್ದು ಒಂದು ಕಾಣಿಸ್ತೈತಲ್ಲ, ಇದು ಕೊಟ್ಕೊಬೇಕು ಬ್ರೋ ವೈರ್ ಕನೆಕ್ಷನ್ನು.
ಹಾಂ ಓಕೆ. ಹಾಂ ಸರಿ ಸರಿ.
ಇದಕ್ಕೆ ವೈರ್ ಕನೆಕ್ಷನ್ ಕೊಟ್ಕೊಬೇಕು. ನಾವು ಇಲ್ಲಿಂದ ಕೊಟ್ಕೊತಾ ಇದ್ದೀರಿ.
ಹಾಂ,
ಹ್ಞೂ
ಇವಾಗ ಅದನ್ನು ಸ್ವಲ್ಪ ಇದು ಮಾಡಿಕೊಂಡು
ಇದನ್ನ ಲೈಟಾಗೆ ಆ ವೈರ್ನ ಇಲ್ಲಿ ನೋಡಿ, ಬ್ಲ್ಯಾಕ್ ಕಲರು ವೈಟ್ ಕಲರ್ ಈ ಕಡೆ ಬಂದೈತಲ್ಲ, ಲೈಟಾಗಿ ಸ್ಕಿನ್ ಮಾಡಿಬಿಟ್ಟು ಇಲ್ಲಿ ಮೈನಸ್, ಈ ಬ್ಲ್ಯಾಕಲ್ಲಿ ಮೈನಸ್ ಕೊಟ್ಬಿಟ್ಟು ಈ ವೈಟ್ ಐತಲ್ಲ ಇದ್ರಲ್ಲಿ ಪ್ಲಸ್ಸು ಇದ್ರಲ್ಲಿ ಕೊಟ್ಟರೆ, ಇಲ್ಲಿ ಸ್ಕಿನ್ ಮಾಡಿಬಿಟ್ಟು ಲೈಟಾಗೆ ಕೊಟ್ಟರೆ ಇದು ಲೈಟ್ ಆನ್ ಆಗುತ್ತೆ.
ಓಕೆ. ಹಾಂ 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 ಯಾವುದು ಈ ಲೈನ್, ಈ ಲೈಟ್ ಆನ್ ಆಗುತ್ತಾ ಬ್ರೋ? ಬ್ರೋ ಹಂಗೆ ಒಂದು ಸತಿ ಲೈಟ್ ಆನ್ ಮಾಡು ಬ್ರೋ.
ಇರು ಬ್ರೋ, ಈ ಕಡೆ ಸ್ಕಿನ್ ಮಾಡಿ. ನಮ್ಮ ಹತ್ರ ಕಟ್ರಿಲ್ಲ ಅದಕ್ಕೆ ಇಷ್ಟಿಸ್ಕೊ.
ಜುಗಾಡು
ಹಾಂ
ಇರೋದ್ರಲ್ಲೇ ಮೇಂಟೈನ್ ಮಾಡ್ತಾ ಇರೋದು.
ಹಾಂ ಲೈಟ್ ಹಾಂ ನೋಡಿ, ಲೈಟ್ ಆನ್ ಮಾಡು.
ಸಿಂಪಲ್ಲೇ ಬ್ರೋ ಇದು, ನನಗೂ ಗೊತ್ತಿರಲಿಲ್ಲ. ಮಾಡು ಬ್ರೋ, ಇವಾಗ ಬರುತ್ತಾ ನೋಡೋಣ.
ಆನ್ ಮಾಡಿದ್ದೀನೋ? ಪಾರ್ಕಿಂಗ್ ಲೈಟ್ ಆನ್ ಮಾಡು.
ಹ್ಞೂ ಬಂತಲ್ಲ ಬ್ರೋ,
ಹಾಂ ಇರು ಬ್ರೋ, ಅದು ಸ್ವಲ್ಪ ಸ್ಕಿನ್ ಕ್ಲೀನಾಗಿ ಮಾಡ್ಕೊಂಡಿಲ್ಲ ಅಂದರೆ ಬರಲ್ಲ.
ಸ್ವಲ್ಪ ಇದಾದ್ರೂ ಬರಲ್ಲ ಅಲ್ವಾ ಬ್ರೋ ಅದು?
ಹ್ಞೂ ಇರು ಬ್ರೋ, ಫುಲ್ ಕಿತ್ಬಿಡ್ತೀನಿ ಸುಮ್ಮನೆ.
ಹ್ಞೂ ಕಿತ್ಬಿಟ್ಟೆ ಮಾಡು ಬ್ರೋ. ನೋಡ್ರಿ, ಯಾರಿಗಾರು ಗೊತ್ತಿಲ್ಲ ಅಂದರೆ ಕ್ಲೀನಾಗಿ ಸ್ಕಿಪ್ ಮಾಡ್ದಾಗ ನೋಡಿ ಬಂತು
ಇದು ನೆಟ್ಕೊ ಬ್ರೋ ದೂರ. ಹ್ಞೂ ಅಷ್ಟೇ.
ಈ ಥರನಾ ಬ್ರೋ?
ಹ್ಞೂ ಕ್ಲೀನಾಗೆ.
ಓ ಬ್ರೋ, ಇದು ಅಂದರೆ ಇವು ಎರಡು ವೈರ್ ಬರುತ್ತೆ, ಇದು ಬೇಕಾದ್ರೆ ಬೇಕೇ ಬೇಕು, ಬೇಡ ಬೇಡ ಇದು
ಹಾಂ ಇದು ಬೇಡ ಅಂದರೆ ಕಟ್ ಮಾಡ್ಕೊಬೋದು, ಬೇಕಂದರೆ ಬೇರೆ ಲೈಟ್ ಐತಲ್ಲ ಇನ್ನೊಂದು ಲೈಟು ಕನೆಕ್ಷನ್ ಕೊಟ್ಕೋಬೋದು ಬ್ರೋ.
ಅದಕ್ಕೆ. ಓಕೆ ಓಕೆ.
ಇಲ್ಲಿಂದಾನೇ ಕನೆಕ್ಷನ್ ಕೊಟ್ಕೋಬೋದು.
ಹ್ಞೂ
ಏನು ಮಾಡಿದ್ರು ಕ್ಲೀನಾಗಿ ಟೇಪ್ ಮಾತ್ರ ಹಾಕ್ಬಿಡ್ಬೇಕು.
ಓ ಇಲ್ಲಿ ನೋಡು ಬ್ರೋ, ಇಲ್ಲೂ ಹಾಕಿದ್ಯಾ?
ಹಾಂ ಹಾಂ ಇಲ್ಲಿ ರೆಡ್ ಕಲರ್ ಐತಲ್ಲ, ಇದು ಪ್ಲಸ್ಸು, ಇದು ಮೈನಸ್ಸು, ವೈಟ್ ಕಲರ್ದು.
ಇದು ಪ್ಲಸ್ಸು, ಇದು ಮೈನಸ್ ಅಲ್ವಾ? ರೆಡ್ ಕಲರು ಹಾಂ, ಅದು ಪ್ಲಸ್ಸು, ಅದು ಮೈ ಓಕೆ ಓಕೆ ಓಕೆ.
ಇಲ್ಲಿ ಕ್ಲೀನಾಗಿ ಟೇಪ್ ಹಾಕೋಬೇಕು, ಇಲ್ಲಾಂದರೆ ಶಾರ್ಟ್ ಸರ್ಕ್ಯೂಟ್ ಆದರೆ ಫ್ಯೂಸ್ಗಳು ಹೋಗ್ಬಿಡುತ್ತೆ.
ಹ್ಞೂ ಹಾಂ, ಇದು ಇದು ಸಪ್ತ ಬೇಡ ಟೇಪ್ ಹೊಡ್ಕೊಬೇಕಲ್ವ ಬ್ರೋ? ಬ್ಲ್ಯಾಕ್ ಟೇಪು ಇಲ್ಲಿ ತಂದಿದೆಯಲ್ಲ, ಬ್ಲ್ಯಾಕ್ ಟೇಪು.
ಹಾಂ ಟೇಪ್ ಹೊಡ್ಕೊಬೇಕು. ಹಾಂ ಟೇಪ್ ಹೊಡಿಬೇಕು.
ಓಕೆ,
ಇರಿ ಇದನ್ನ ಹಾಕೋಣ.
ಇವಾಗ ಇಲ್ಲಿಂದ ಈ ವೈರ್ನ ಎಳ್ಕೊಂಡು ಅಲ್ಲಿಗೆ ಫಿಟ್ ಮಾಡ್ಕೊಬೇಕಲ್ವ ಬ್ರೋ?
ಹಾಂ ಒಳಗೆ ಎತ್ಕೊಬೇಕು ಬ್ರೋ. ಯಾವ್ದಾನ ಇಲ್ಲಿ ತೂತುಗಳು ಇರುತ್ತೆ, ಆ ತೂತಲ್ಲಿ ಎತ್ಕೊಬೇಕು ಬ್ರೋ. ಗ್ಯಾಪ್ ಕೊಟ್ಟಿರ್ತಾರೆ
ಹ್ಞೂ ಓಕೆ. ಈ ತೂತಿಂದ ಎಳ್ಕೊಂಡು ನೋಡು, ಅವ್ರು ಹೇಳಿದ್ರಲ್ಲ ಹಿಂದೆ, ಯಾ ಇಲ್ಲಿ ಇಲ್ಲಿ ಎಷ್ಟೊಂದು ತೂತ್ಗಳಿದಾವಲ್ಲ,
ಹಿಂದೆ.
ಹಾಂ, ಇಲ್ಲೆಲ್ಲಾದರೂ ತೂತಿರುತ್ತೆ, ಇಲ್ಲೆಲ್ಲಾದರೂ ಮಾಡ್ತಾರೆ. ನನಗೂ ಗೊತ್ತಿರಲಿಲ್ಲ ಇದನ್ನ. ಗ್ಯಾರೇಜಲ್ಲೆಲ್ಲ ಕೇಳಿದೆ, ಅವರೆಲ್ಲ ಕೆಲಸ ಆಗಲ್ಲ ಆಗಲ್ಲ ಅಂದರು. ಬ್ರೋ ಬನ್ನಿ ಬ್ರೋ, ಇದೆಲ್ಲ ಸಿಂಪಲ್ ಕೆಲಸ, ನಾನೇ ಮಾಡ್ಕೊಡ್ತೀನಿ ಅಂತಂದರು. ಸರಿ ಬನ್ನಿ, ನನಗೂ ನೋಡ್ದಂಗೆ ಆಗುತ್ತೆ, ವಿಡಿಯೋ ಮಾಡಿ. ನೆಕ್ಸ್ಟ್ ಈ ವಿಡಿಯೋದಲ್ಲಿ ನಾನೇ ನೋಡಿ ನಾನೇ ಕಲಿತು ನಾನೇ ಮಾಡ್ತೀನಿ. ಅದಕ್ಕೆ ನಿಮಗೂ ಒಂದು ಎಕ್ಸ್ಪೀರಿಯನ್ಸ್ ಇರಲಿ, ಗೊತ್ತಿಲ್ಲದೆ ಇರೋರು ತಿಳ್ಕೊಳ್ಳಿ ಅಂದ್ಬಿಟ್ಟು ಈ ವಿಡಿಯೋ ಮಾಡ್ತಾಯಿದ್ದೀನಿ. ನೋಡೋಕೆ ಸಿಂಪಲ್ ಕೆಲಸನೇ, ಬಟ್ ಅದು ತಲೆ ಕೆಡಿಸ್ಬಿಡುತ್ತೆ, ಅದೇ ಸೈಕು. ಇಷ್ಟೇ. ಇವಾಗ ಅಲ್ಲಿ ಫಿಟ್ ಮಾಡ್ತಾರೆ, ಹಂಗೆ ಜಾಯಿನ್ ಮಾಡ್ತೀನಿ ನೋಡ್ಕೊಳ್ಳಿ. ಸಾರಿ, ನಾನು ಅವಾಗಲೇ ಅಲ್ಲಿ ಬರುತ್ತೆ ಅನ್ಕೊಂಡ್ಬಿಟ್ಟಿದ್ದೆ, ಅದಕ್ಕೆ ಕೆಲಸ ಗೊತ್ತಿಲ್ಲ. ಇಲ್ಲಿ ಬಂದಿದೆ ಇವಾಗ ನೋಡ್ರಿ. ನೋಡಿ, ಇಲ್ಲಿಂದ ಅಲ್ಲಿ ಒಳಗಡೆಯಿಂದ ಬ್ಯಾಕ್ ಸೈಡಿಂದ
ಅಲ್ಲಿ ಬೇಕಂದ್ರೆ ತೂತ್ ಮಾಡಬೇಕಾಗುತ್ತೆ.
ಡ್ರಿಲ್ಲಿಂಗ್ ಹಾಕೊಂಡಲ್ವಾ ಬ್ರೋ?
ಅಲ್ಲಿ ತೂತ್ ಮಾಡಬೇಕಾಗುತ್ತೆ.
ಹಿಂದೆ ಬೇಕಂತಂದ್ರೆ ಹಾಂ, ಅದೇ ಶೋರೂಮಲ್ಲಿ ತೂತಿರುತ್ತಲ್ಲ ನೋಡ್ರಿ,
ಇಲ್ಲಿ ಇವರೇ ಶೋರೂಮ್ ಅವರೇ ತೂತ್ ಕೊಟ್ಟಿರ್ತಾರೆ. ಎತ್ಕೊಂಡು ಮತ್ತೆ ಹಿಂಗೆ ಬ್ಯಾಕ್ ಸೈಡಿಂದ ವೈರ್ ಎತ್ಕೊಂಡ್ರೆ ಇಲ್ಲಿ ಬರುತ್ತೆ ಅಷ್ಟೇ.
ಅಲ್ಲಿಂದ ಅಲ್ಲೇ ಫಿಟ್ ಮಾಡ್ಕೊಬೋದು.
ನಾರ್ಮಲಾಗಿ ಅಲ್ಲಿ ವೈರ್ ಎರಡು ವೈರು ಲೈಟಿಗೆ ಅವಾಗ ತೋರಿಸಿದ್ನಲ್ಲ, ಹಂಗೆ ಕೊಟ್ಟರೆ ಮುಗಿಯುತ್ತೆ ಅದು ಕೆಲಸ.
ಹಾಂ ಹೌದೌದು, ಅದೇ ಎಕ್ಸ್ಟ್ರಾ ವೈರ್ ತಗೊಂಡು ಇವಾಗ ಅದಕ್ಕೆಲ್ಲ ಇದು ಮಾಡಿ ಈ ಥರದೊಂದು ಲೈಟು ಬೇಕು ಅಂದರೆ ಫಿಟ್ ಮಾಡಿಸ್ಕೊಂಡು. ಇವಾಗ ಮೇಯ್ನ್ ಏನಂದರೆ, ಇವಾಗ ನೋಡಿದ್ರಲ್ಲ ಆವಾಗಲೇ ಇಲ್ಲಿಗೆ ಲೈಟ್ ಹಾಕಿದ್ರ, ಆ ಲೈಟಿಂದ ಇವಾಗ ಬ್ಯಾಟ್ರಿಯಿಂದ ಕಲೆಕ್ಷನ್ ತಗೊಂಡು ಅವ್ರಿಗೆ ಗೊತ್ತಂಗೆ ಪ್ಲಸ್ಸು ಮೈನಸ್ ಹಾಕ್ಕೊಂಡು ಇಲ್ಲಿಂದ ಇವಾಗ ಕೆಳಗಡೆಯಿಂದ ತಗೊಂಡವ್ರೆ. ಅಲ್ಲಿಂದ ಬಂದು ನೋಡ್ರಿ, ಇಲ್ಲಿಂದ ಕೆಲಸ ನಡೀತಾ ಇರೋದು. ಇದು ಇಲ್ಲಿಂದ ಬಂದು ಇವಾಗ ನನಗೆ ಆ ಕಡೆಗೆ ಈ ಕಡೆಗೆ ಎಲ್ಲಿಗೆ ಬೇಕು ಅಂದ್ಬಿಟ್ಟು ಅಡ್ಜಸ್ಟಿಂಗ್ ಮಾಡ್ಕೊಡೋದು.
ಹ್ಞೂ
ಓಕೆನಾ? ಇಷ್ಟೇ ಸಿಂಪಲ್ ಕೆಲಸ ಅಂತ ಅನ್ಕೊಬೋದು, ಬಟ್ ಅಂದರೆ ತಲೆ ಕೆಡಿಸುತ್ತೆ ಜಾಸ್ತಿ. ಈಗ ಈ ವಿಡಿಯೋ ಮಾಡ್ತಾ ಇರೋದು ನನಗೆ ಯೂಸ್ ಆ್ಯಕ್ಚುಲಿ. ನೆಕ್ಸ್ಟ್ ಏನಾದರೂ ತೊಂದರೆ ನಾನೇ ಈ ವಿಡಿಯೋ ನೋಡಿ ಫಿಟ್ ಮಾಡ್ಕೊತೀನಿ ಅಲ್ವಾ ಬ್ರೋ?
ಮಾಡ್ಕೋಬೋದು ಬ್ರೋ, ಎಲ್ಲದಕ್ಕೂ ಗ್ಯಾರೇಜ್ಗೆ ಹೋಗ್ಬೇಕನ್ನೋದೇನಿಲ್ಲ, ಮಾಡ್ಕೋಬೋದು ನಾವೇ.
ಕೆಲವೊಂದು ಅದೇ ಬ್ರೋ, ಕೆಲಸ ಗೊತ್ತಿರೋರಿಗೆ ಅದು ಈಸಿ ಅನ್ಸುತ್ತೆ, ಗೊತ್ತಿಲ್ಲದೆ ಇರೋರಿಗೆ ಕಷ್ಟ, ಯಾವನ್ ಮಾಡ್ತಾರೆ ಅಂತ. ಹಿಂಗೆಲ್ಲ ನೋಡಿದಾಗ ನೆಕ್ಸ್ಟ್ ಟೈಮು ನಮಗೆ ಯೂಸ್ ಇದು ಸಿಂಪಲ್ಲು.
ಹೌದೌದೌದು.
ಹಾಂ, ಇದೊಂದು ಚಿಕ್ಕ ಲೈಟು ನೋಡ್ರಪ್ಪ, ಇದು ಫಿಟ್ ಮಾಡ್ಕೊಳ್ಳೋದಕ್ಕೆ ಯಾರಿಗಾದ್ರೂ ಬರಲಾಗಿರಲ್ಲ ಅಂದರೆ ಬನ್ನಿರಿ, ವಿಡಿಯೋದಲ್ಲಿ ಚೆಕ್ ಮಾಡಿ ಸಿಗುತ್ತೆ. ಸಿಂಪಲ್ ಕೆಲಸ, ಜಾಸ್ತಿ ಎಲ್ಲ ಏನು ಕಷ್ಟ ಪಡೋಂಗಿಲ್ಲ. ನೋಡ್ರಿ, ಯೂಸ್ಫುಲ್ ಅನ್ಕೊತೀನಿ ವಿಡಿಯೋನ ನೋಡಿ ಬನ್ನಿ.